R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಮೈಸೂರು ವಿಶ್ವವಿದ್ಯಾಲಯದಿಂದ ನಡೆದಂಥ ಕೆಸೆಟ್ ಪರೀಕ್ಷೆಗಳೇನಿದಾವಲ್ಲ, ಆ ಕೆಸೆಟ್ ಪರೀಕ್ಷೆಗಳ ಆ, ಪಾಸಾದವರಿಗೆ ಒಂದು ಕಹಿ ಸುದ್ದಿ ಇದೆ. ಆ, ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಹೈಕೋರ್ಟ್ನ ತೀರ್ಪು ಬಂದಿದೆ, ಯು ಜಿ ಸಿ ಅರ್ಹತೆ ಇದ್ದವ್ರು ಮಾತ್ರ ಜಾಯಿನ್ ಆಗಬೇಕು ಅಂಥೇಳಿ. ಆ, ಈಗೇನಾಗಿದೆ ಅಂತಂದರೆ, ಇದಕ್ಕೆ ಪ್ರತಿಯಾಗಿ ಕರ್ನಾಟಕ ರಾಜ್ಯ ಅತಿಥಿ ಉಪನ್ಯಾಸಕರ ಸಂಘದವರು ಒಂದು ರಾಜ್ಯಪಾಲರು ಒಂದು ಪತ್ರವನ್ನು ಬರೆದಿದ್ದಾರೆ. ಏನು ಅಂತಂದರೆ, ಹಿಂದೆ ಮೈಸೂರು ವಿ ವಿಯಲ್ಲಿ ಕೆಸೆಟ್ ಏನು ನಡೆದಿತ್ತು, ಈ ಕೆಸೆಟ್ನಲ್ಲಿ ಭಾಳಷ್ಟು ಅಕ್ರಮಗಳಿದ್ದು, ಹೀಗಾಗಿ ಈ ಕೆಸೆಟನ್ನು ಪಾಸ್ ಮಾಡಿದಂಥ ಅಭ್ಯರ್ಥಿಗಳನ್ನು ಸಹಾಯಕ ಪ್ರಾಧ್ಯಾಪಕರಾಗಲಿ ಅತಿಥಿ ಉಪನ್ಯಾಸಕರಾಗಲಿ ಆಯ್ಕೆ ಮಾಡ್ಕೋಬಾರ್ದು ಅನ್ನುವಂಥ ಒಂದು ಲೆಟ್ರನ್ನು ಕೊಟ್ಟಿದ್ದಾರೆ. ತಾವು ನೋಡ್ಬೋದು ಇಲ್ಲಿ, ಮೈಸೂರು ವಿಶ್ವವಿದ್ಯಾಲಯದಿಂದ ನಡೆದ ಎಲ್ಲ ಕೆಸೆಟ್ ಪರೀಕ್ಷೆಗಳ ಫಲಿತಾಂಶಗಳನ್ನು ರಾಜ್ಯ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ನೇಮಕವಾಗುವ ಸಹಾಯಕ ಪ್ರಾಧ್ಯಾಪಕ ಮತ್ತು ಹಂಗಾಮಿ, ಓಕೆ, ಇದು ನೆನ್ಪಿಟ್ಕೊಳ್ಳಿ, ಹಂಗಾಮಿ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಪರಿಗಣಿಸದಂತೆ ತಡೆಯುವಂತೆ, ಓಕೆ, ಪರಿಗಣಿಸಬಾರ್ದು. ನೆಕ್ಸ್ಟ್ ತನಿಖೆಯನ್ನು ಮಾಡುವಂತೆ ದೂರನ್ನು ರಾಜ್ಯಪಾಲರಿಗೆ ಕೊಡಲಾಗಿದೆ. ಅಂತಂದರೆ ಇಲ್ಲೇನು ಹೇಳ್ತಾರೆ ಅಂತಂದರೆ, ಈಗ ಯು ಜಿ ಸಿ ಅರ್ಹತೆ ಅಂತ ಹೇಳ್ತೀರಲ್ಲ, ಈ ಯು ಜಿ ಸಿ ಅರ್ಹತೆ ಆಗಬೇಕಾಗಿ ಅರ್ಹತೆಗೆ ಕೆಸೆಟ್ ಬೇಕು. ಬಟ್ ಹಿಂದೆ ನಡೆದಂಥ ಮೈಸೂರು ವಿಶ್ವವಿದ್ಯಾಲಯ ಕೆಸೆಟ್ನಲ್ಲಿ ಏನಾಗಿದೆ ಅಂತಂದರೆ ಭಾಳಷ್ಟು ಅಕ್ರಮ ನಡೆದಿದೆ. ಇಂಥ ಅಭ್ಯರ್ಥಿಗಳನ್ನು ನೀವು ಸಹಾಯಕ ಪ್ರಾಧ್ಯಾಪಕರಾಗಲಿ ಮತ್ತು ಹಂಗಾಮಿ ಅತಿಥಿ ಉಪನ್ಯಾಸಕರಾಗಿ ಪರಿಗಣಿಸಬಾರ್ದು, ಅವ್ರನ್ನ ತಡಿಬೇಕು ಅಂತ ಇವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಹೇಳ್ತಾ ಬರ್ತಾರೆ ಅವರು, ಮೈಸೂರು ವಿಶ್ವವಿದ್ಯಾಲಯ ನಡೆದ ಎಲ್ಲ ಕೆಸೆಟ್ ಪರೀಕ್ಷೆಗಳ ಫಲಿತಾಂಶವು ತಡೆ ಹಿಡಿಯಬೇಕು ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಹಳಷ್ಟು ಅಕ್ರಮ ಜರುಗಿದೆ ಕೆಸೆಟ್ನಲ್ಲಿ. ಹೀಗಾಗಿ ರಾಜ್ಯ ಸರ್ಕಾರ ಕೂಡ ತನಿಖೆ ಆದೇಶಿಸಿದೆ. ತಮಗೆಲ್ಲ ಗೊತ್ತಿದೆ, ಎರಡು ಸಾವಿರದ ಹನ್ನ ಇಪ್ಪತ್ತೊಂದರ ಕೇಸಿನಲ್ಲಿ ಭಾಳಷ್ಟು ಗೋಲ್ಮಾಲಾಗಿತ್ತು. ಹೀಗಾಗಿ ಅದನ್ನು ಕೆ ಇ ಎದವರಿಗೆ ಕೊಟ್ಟಿದ್ದು ತಮಗೆಲ್ಲ ಅದು ಸಹಿತ ಗೊತ್ತಿದೆ. ಹೀಗಾಗಿ ಎರಡು ಬಾರಿ, ಕಳೆದ ಎರಡು ಬಾರಿ ನಡೆದ ಕೆಸೆಟ್ ಪರೀಕ್ಷೆಯ ಮೇಲೆ ಅವಮಾನವಿದೆ. ಹೀಗಾಗಿ ಈ ಎರಡು ಬಾರಿ ಯಾರು ಕೆಸೆಟನ್ನು ಪಾಸ್ ಮಾಡಿರ್ತಾರೋ ಅಂಥವ್ರನ್ನು ಅತಿಥಿ ಉಪನ್ಯಾಸಕರನ್ನಾಗಿ ಆಯ್ಕೆ ಮಾಡಿಕೊಳ್ಳಬಾರ್ದು ಅಂತ ಅವರು ಆ, ಸರ್ಕಾರಕ್ಕೆ, ರಾಜ್ಯ ಗ- ಅವರಿಗೆ, ಗವರ್ನರ್ಗೆ ಪ- ಪತ್ರವನ್ನು ಕೊಟ್ಟಿದ್ದಾರೆ. ಆ, ತನಿಖೆ ಬರುವವರೆಗೂ ಅವರನ್ನು ಅತಿಥಿ ಉಪನ್ಯಾಸಕರಾಗಿ ನೇಮಕ ಮಾಡ್ಕೋಬಾರ್ದು ಅಂತೇಳಿ ಕೊಟ್ಟಿದ್ದಾರೆ. ಇದು ಆ, ನನಗೆ ವಾಟ್ಸಪ್ಪಲ್ಲಿ ಬಂದಂಥದ್ದು ಇದು. ಹೀಗಾಗಿ ಇವರು ಒಂದು ಬೇಡಿಕೆ ಇಷ್ಟೇ. ಈಗ ನೀವು ಕೆಸೆಟ್ಟು, ನೆಟ್ಟು, ಪಿ ಎಚ್ ಡಿ ಆದವ್ರನ್ನ ತಗೊಳ್ಳಿ ಯು ಜಿ ಸಿ ನಾರ್ಮ್ಸ್ ಪ್ರಕಾರ. ಬಟ್ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಹಿಂದಿನ ಎರಡು ವರ್ಷ ನಡೆದಂಥ ಕೆಸೆಟ್ ಪರೀಕ್ಷೆಯಲ್ಲಿ ಪಾಸಾದಂಥ ಅಭ್ಯರ್ಥಿಗಳನ್ನು ಇಲ್ಲಿ ಕೌಂಟ್ ಮಾಡಬೇಡಿ, ಯಾಕಂತಂದರೆ ಇವರೆಲ್ಲ ಅಕ್ರಮವಾಗಿ ಬಂದಂಥ ಅಭ್ಯರ್ಥಿಗಳಾಗಿದ್ದಾರೆ ಅನ್ನುವಂಥ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಇವರನ್ನು ಬಿಟ್ಟು ಹಿಂದಿನವರನ್ನ ಕನ್ಸಿಡರ್ ಮಾಡಿ ಅಂತ ಅವರು ಕೊಡ್ತಾ ಇದ್ದಾರೆ. ಯಾಕಂತಂದರೆ ಆಲ್ಮೋಸ್ಟ್ ಆಗಿ ಹಿಂದಿನವರು ಎಲ್ಲೆಲ್ಲೋ ಜಾಯ್ನ್ ಆಗಿಬಿಟ್ಟಿರ್ತಾರೆ. ಪ್ರೆಸೆಂಟ್ಲಿ ಫ್ರೆಷರ್ಸ್ಗಳೇನಿದೆ ಅವರೇ ಒಂದು ಹೈಕೋರ್ಟಿಗೆ ಹೋಗಿ ಯು ಜಿ ಸಿ ನಿಯಮಾವಳಿಗಳನ್ನು ಜಾರಿಗೆ ತಂದಿದ್ದು. ಹೀಗಾಗಿ ಈ ಎರಡು ವರ್ಷ ಪಾಸಾದಂಥ ಕೆಸೆಟ್ ಅಭ್ಯರ್ಥಿಗಳಿಗೆ ಹೊರಗಡೆ ಇಡ್ರಿ ಅಂತೇಳಿ ಅವರೊಂದು ಬೇಡಿಕೆ ಇದೆ ಇಷ್ಟೇ. Okay, thank you.